ಹಾಯ್ ಎಲ್ಲರಿಗೂ, ನಿಮ್ಮ ಮನೆಯಲ್ಲಿ ಮಕ್ಕಳು ಸಾಂಬಾರು ತಿಂತಲ್ವಾ? ಹಂಗಾರೆ ನಮ್ಮಮ್ಮ ಮಾಡಿರೋ ಸಾಂಬಾರನ್ನ ಟ್ರೈ ಮಾಡಿ, ಮಕ್ಕಳು ತಿಂದೇ ತಿಂತಾರೆ. ಒಂದು ಬೌಲಿಗೆ ದಾಲ್ ಹಾಕೋಣ, ತೊಗರಿ ಬೇಳೆ ಹಾಕೋಣ, ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ 30 ಮಿನಿಟ್ಸ್ ನೆನೆಸೋಣ. ಮತ್ತು ನೀರನ್ನೆಲ್ಲ ತೆಗ್ದು ಕಟ್ ಮಾಡಿರೋ ಈರುಳ್ಳಿ ಟೊಮೊಟೊನ ಹಾಕೋಣ. ಸ್ವಲ್ಪ ಆಯಿಲ್ ಹಾಕೋಣ ಮತ್ತು ನೀರು ಹಾಕೋಣ. ಮತ್ತು ಅದನ್ನು ಬೇಯಿಸಾದ್ಮೇಲೆ ಕಟ್ ಮಾಡಿ ನಿಮ್ಮ ಮನೇಲಿ ಯಾವ ಯಾವ ತರಕಾರಿ ಇದೆ ಅದನ್ನೆಲ್ಲ ಹಾಕಿ, ಎಕ್ಸೆಪ್ಟ್ ಚಿಲ್ಲಿ ಮತ್ತು ನುಗ್ಗೆಕಾಯಿ. ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡೋಣ. ಮತ್ತು ಸ್ವಲ್ಪ ಜೀರಿಗೆ ಹಾಕೋಣ, ಮತ್ತು ಅರಿಶಿನ ಹಾಕೋಣ, ಮತ್ತು ಸಾಂಬಾರು ಪೌಡರ್ ಹಾಕೋಣ. ನಿಮ್ಮ ಮನೇಲಿ ಯಾವ ಸಾಂಬಾರು ಪೌಡರ್ ಇದ್ರೂ ಓಕೆ. ಮತ್ತು ಸ್ವಲ್ಪ ಸಾಲ್ಟ್ ಹಾಕೋಣ, ಮತ್ತು ಹುಣಸೆ ನೀರನ್ನ ಹಾಕೋಣ. ಮತ್ತು ನೀರು ಹಾಕೋಣ, ಮತ್ತು ಸಾಂಬಾರ್ಗೆ ಹೋಗೋಷ್ಟು ನೀರು ಹಾಕೋಣ. ಮತ್ತು ನಮ್ಮಮ್ಮ ಮರ್ತು ಬಿಟ್ರು ಬೆಳ್ಳುಳ್ಳಿ ಹಾಕೋಕ್ಕೆ, ಇವಾಗ ಹಾಕಿದ್ದೀವಿ. ಮತ್ತು ಅದನ್ನ 2 ವಿಸಿಲ್ ಬರೋ ತನಕ ಕೂಗ್ಸೋಣ. ಮತ್ತು ಇವಾಗ ಸಾಂಬಾರು ರೆಡಿ ಆಗಿದೆ. ಮತ್ತು ಅದನ್ನು ಒಂದು ಬಟ್ಲುಗೆ ಹಾಕೋಣ, ದೊಡ್ಡ ಬಟ್ಲುಗೆ. ಮತ್ತು ಇನ್ನೊಂದು ಬಟ್ಲುಗೆ 2 ಸ್ಪೂನು ತುಪ್ಪ ಹಾಕೋಣ. ಅದು ಬೆಂದಾದ್ಮೇಲೆ ಸಾಸಿವೆ ಹಾಕೋಣ. ಮತ್ತು ರೆಡ್ ಚಿಲ್ಲಿ ಹಾಕೋಣ, ಮತ್ತು ಕರ್ಬೇವಿನ ಸೊಪ್ಪು ಹಾಕೋಣ, ಮತ್ತು ಹಿಂಗೆ ಹಾಕೋಣ, ಹಿಂಗಲ್ಲ. ಮತ್ತು ಅದನ್ನು ಬಿಸಿ ಮಾಡಿ ಅದನ್ನು ಮಾಡ್ಕೊಂಡಿಕ್ಕಿರೋದನ್ನ ಸಾಂಬಾರ್ಗೆ ಹಾಕೋಣ. ಮತ್ತು ಯಮ್ಮಿ ಯಮ್ಮಿ ಇತ್ತು, ಅದು ಹೇಗಿತ್ತು ಕಮೆಂಟ್ ಮಾಡಿ ಹೇಳಿ.